ಎಲ್ಲೇ ಹೋದರೂ ತಾಯ್ನಾಡಿಗಿಂತ ದೊಡ್ಡದು ಯಾವುದೂ ಇಲ್ಲ ಅಂತಾರೆ. ಜನ್ಮಭೂಮಿ ಅನ್ನೋದು ನೆನಪುಗಳು ಮಾತ್ರ ಅಲ್ಲ, ಅದು ಒಂದು ಎಮೋಷನ್ ಅಂತಾನೆ ಹೇಳ್ಬೋದು. ನಾವು ಎಲ್ಲೇ ಇದ್ದರೂ ನೆಮ್ಮದಿ ಇರಲ್ಲ, ಅದೇ ನಮ್ಮ ತಾಯ್ನಾಡು ಹುಟ್ಟೂರಿಗೆ ಬಂದರೆ ನೆಮ್ಮದಿ ಸಂತೋಷ ಅಂತಾನೆ ಹೇಳ್ಬೋದು. ಇದೇ ವಿಷಯವಾಗಿ ಈಗ ನಟಿ ಗೀತಾ ಅವರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ನಟಿ ಗೀತಾ ಆ ಕಾಲದಲ್ಲೇ 80-90ರ ದಶಕದಲ್ಲಿ ನಟಿಸಿದ ಒಳ್ಳೆಯ ನಟಿ. ಗೀತಾ ಅವರು ವಿಷ್ಣುವರ್ಧನ್, ಅಂಬರೀಷ್, ಶಂಕರ್ನಾಗ್, ಅನಂತ್ನಾಗ್ ಅವರ ಜೊತೆ ನಟಿಸಿದ್ದಾರೆ. ಆ ಕಾಲದಲ್ಲಿ ಇವರೆಲ್ಲ ಟಾಪ್ ನಟರು. ಅಂಥವರ ಜೊತೆ ನಟಿಸಿ ಗೀತಾ ಟಾಪ್ ನಟಿ ಆಗ್ತಾರೆ. ಹೀಗೆ ಸಿನಿಮಾ ರಂಗದಲ್ಲಿ ಆಕ್ಟಿವ್ ಆಗಿದ್ದ ಗೀತಾ ಸ್ವಲ್ಪ ಕಾಲ ಬಿಟ್ಟು ವಿದೇಶಕ್ಕೆ ಹೋಗ್ತಾರೆ. ನಂತರ ಅಲ್ಲಿಂದ ವಾಪಸ್ ಬಂದು ಮತ್ತೆ ಸಿನಿಮಾ ರಂಗದಲ್ಲಿ ಆಕ್ಟಿವ್ ಆಗ್ತಾರೆ. ನಟಿ ಗೀತಾ ವಿದೇಶಕ್ಕೆ ಹೋದರೂ ಅಲ್ಲಿ ಐಷಾರಾಮಿ ಜೀವನ ಇದ್ರು ಅದನ್ನು ಬಿಟ್ಟು ಯಾಕೆ ಬಂದರು, ಇವರ ಸಿನಿ ಜರ್ನಿ ಹೇಗಿತ್ತು, ಇವರ ವೈಯಕ್ತಿಕ ಬದುಕು ಹೇಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಗೀತಾ ಅವರು ಹುಟ್ಟಿದ್ದು ತಮಿಳುನಾಡಿನ ಚೆನ್ನೈನಲ್ಲಿ. ನಟಿ ಗೀತಾ ಅವಕಾಶಕ್ಕಾಗಿ ಎಲ್ಲೂ ಹೋಗಲಿಲ್ಲ, ಆದರೆ ಅವಕಾಶಗಳು ಇವರನ್ನು ಹುಡುಕಿಕೊಂಡು ಬಂದವು. ಆಗಿನ ಕಾಲದಲ್ಲಿ ಗೀತಾ ಮುದ್ದು ಮುದ್ದಾಗಿ ಸುಂದರವಾಗಿದ್ದ ನಟಿ. ಹಾಗಾಗಿ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. 1978ರಲ್ಲಿ ಭೈರವಿ ಎನ್ನುವ ತಮಿಳು ಸಿನಿಮಾದ ಮೂಲಕ ರಜನಿಕಾಂತ್ ಅವರ ತಂಗಿ ಪಾತ್ರದಲ್ಲಿ ನಟಿ ಗೀತಾಗೆ ಅವಕಾಶ ಸಿಗುತ್ತೆ. ಈ ಸಮಯದಲ್ಲಿ ಅವರು 7ನೇ ತರಗತಿ ಓದ್ತಾ ಇರ್ತಾರೆ. ನಂತರ ಸಿನಿಮಾ ರಂಗದಲ್ಲಿ ಆಕ್ಟಿವ್ ಆಗ್ತಾರೆ. ವಿದ್ಯಾಭ್ಯಾಸದ ಕಡೆ ಗಮನ ಕೊಡದೆ ಡಿಸ್ಕಂಟಿನ್ಯೂ ಮಾಡ್ತಾರೆ. ಗೀತಾ ಅವರು ತಮಿಳು, ತೆಲುಗು ಮಾತ್ರವಲ್ಲದೆ ಮಲಯಾಳಂ, ಕನ್ನಡ, ಹಿಂದಿಯಲ್ಲೂ ಕೂಡ, ಅಂದರೆ ಸೌತ್ನ ಎಲ್ಲ ಭಾಷೆಗಳಲ್ಲೂ ನಟನೆ ಮಾಡ್ತಾರೆ. ಇವರಿಗೆ ಸ್ವಲ್ಪ ಯಶಸ್ಸು ಸಿಕ್ಕಿದ್ದು ಅಂದರೆ ಮಲಯಾಳಂನ ಪಂಚಾಗ್ನಿ ಸಿನಿಮಾದ ಮೂಲಕ. ಈ ಸಿನಿಮಾದಲ್ಲಿ ಗೀತಾ ಅವರು ನಕ್ಸಲೇಟ್ ಪಾತ್ರ ಮಾಡಿರ್ತಾರೆ. ಹಾಗಾಗಿ ಈ ಸಿನಿಮಾ ನಟಿ ಗೀತಾ ಬದುಕಲ್ಲಿ ಯಶಸ್ಸನ್ನು ತಂದುಕೊಡುತ್ತೆ. ಹೀಗೆ ಸಿನಿಮಾ ರಂಗದಲ್ಲಿ ಸಾಲು ಸಾಲು ಅವಕಾಶ ಬಂದಂತೆ ಇವರು ಬ್ಯುಸಿ ಆಗಿಬಿಡ್ತಾರೆ. ನಂತರ ಕನ್ನಡ ಚಿತ್ರರಂಗಕ್ಕೆ ಹೇಗೆ ಎಂಟ್ರಿ ಕೊಟ್ಟರು ಅಂದರೆ ವಿಷ್ಣುವರ್ಧನ್ ಅವರ ಜೊತೆ ಕಾಳಿಂಗ ಎಂಬ ಸಿನಿಮಾದ ಮೂಲಕ. ನಂತರ ಸಾಲು ಸಾಲು ಸಿನಿಮಾಗಳಲ್ಲಿ ದೊಡ್ಡ ದೊಡ್ಡ ನಟರ ಜೊತೆ ಹೀರೋಯಿನ್ ಆಗಿ ನಟನೆಯನ್ನು ಮಾಡ್ತಾರೆ. ನಟಿ ಗೀತಾ ಅಂದ ಕೂಡಲೇ ನೆನಪಿಗೆ ಬರುವಂತಹ ಸಿನಿಮಾಗಳು ಅಂದರೆ ಆಕಸ್ಮಿಕ, ಎರಡು ರೇಖೆಗಳು, ಧ್ರುವತಾರೆ, ಮೃಗಾಲಯ, ಅನುರಾಗ ಅರಳಿತು, ಶ್ರುತಿ ಸೇರಿದಾಗ, ದೇವತಾ ಮನುಷ್ಯ, ಹೀಗೆ ಹಲವಾರು ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡವರು. ನಂತರ ಸ್ವಲ್ಪ ವರ್ಷಗಳ ಕಾಲ ಕನ್ನಡ ಇಂಡಸ್ಟ್ರಿಯಲ್ಲಿ ಬ್ರೇಕ್ ತಗೊಳ್ತಾರೆ. ಮತ್ತೆ ಕನ್ನಡ ಚಿತ್ರರಂಗದಲ್ಲಿ ಪೋಷಕ ಪಾತ್ರದಲ್ಲಿಯೂ ನಟನೆ ಮಾಡ್ತಾರೆ. ಆಗಿನ 80-90ರ ದಶಕದಲ್ಲಿ ಹಲವರಿಗೆ ನಟಿ ಗೀತಾ ಫೇವ್ರೇಟ್ ಹೀರೋಯಿನ್. ಯಾಕಂದರೆ ನಟಿ ಗೀತಾ ತಮ್ಮ ನಟನೆಯ ಮೂಲಕ ಛಾಪು ಮೂಡಿಸಿದವರು. ಅವರ ಮುಖದಲ್ಲಿನ ಕಳೆ ಅಷ್ಟರ ಮಟ್ಟಿಗೆ ಇತ್ತು. ಹಾಗೆಯೇ ಗೀತಾ ಪಂಚಭಾಷಾ ನಟಿಯಾಗಿದ್ದರೂ ಕೂಡ ಕನ್ನಡವನ್ನು ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ರು. ಹಾಗಾಗಿ ಎಲ್ಲರೂ ಇವರನ್ನು ಕನ್ನಡತಿ ಅಂತಾನೆ ಅಂದ್ಕೊಂಡಿದ್ರು. ಒಂದು ವಿಚಾರ, ಎಷ್ಟೋ ನಟಿಯರು ಬೇರೆ ಭಾಷೆಯಲ್ಲಿ ಅವಕಾಶ ಸಿಕ್ಕಿದ ತಕ್ಷಣ ಅಲ್ಲಿಗೆ ಹೋಗಿ ಕನ್ನಡವನ್ನೇ ಮರೆತು ಬಿಡ್ತಾರೆ. ಆದರೆ ಗೀತಾ ಅವರ ಕನ್ನಡ ಪ್ರೇಮ ನೋಡಿದ್ರೆ ಕನ್ನಡಕ್ಕೆ ದ್ರೋಹ ಮಾಡುವವರ ತಲೆಯ ಮೇಲೆ ಹೊಡೆದಂತಿದೆ. ಹೀಗೆ ಬೇರೆ ಭಾಷೆಗಳಲ್ಲೂ ಗೀತಾ ನಟಿಸುತ್ತಾ ಎಲ್ಲ ಕಡೆ ಬಹು ಬೇಡಿಕೆಯ ನಟಿಯಾಗ್ತಾರೆ.
1997ರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಒಬ್ಬ ಚಾರ್ಟೆಡ್ ಅಕೌಂಟೆಂಟ್ನ ಮದುವೆ ಆಗ್ತಾರೆ. ಇವರು ಮದುವೆ ಆಗಿದ್ದು ನ್ಯೂ ಜೆರ್ಸಿಯಲ್ಲಿ. ಮದುವೆ ಆದ ನಂತರ ಸಿನಿಮಾ ರಂಗದಲ್ಲಿ ಒಂದು ಲಾಂಗ್ ಬ್ರೇಕ್ನ ತಗೊಳ್ತಾರೆ. ನಂತರ ವಿದೇಶಕ್ಕೆ ಬಂದು ಸೆಟಲ್ ಆಗ್ತಾರೆ. ವಿದೇಶದಲ್ಲಿ ಇವರದು ತುಂಬ ಐಷಾರಾಮಿ ಜೀವನ. ಗಂಡನಿಗೆ ಕೈ ತುಂಬ ಸಂಬಳ, ಬಂಗಲೆ, ಆಳು ಕಾಳು ಎಲ್ಲವೂ ಇದ್ದರೂ ಆಗಾಗ ನಟಿಗೆ ಯಾವುದೋ ಒಂದು ಸಮಸ್ಯೆ ಕಾಡ್ತಾ ಇತ್ತು. ಆದರೂ ಕೂಡ ನಟಿ ಗೀತಾ ಅವರು ಯಾವುದಕ್ಕೂ ಯೋಚಿಸುವಂತಿರಲಿಲ್ಲ. ಯಾಕಂದರೆ ಎಲ್ಲವೂ ಕೂಡ ಅದ್ಭುತವಾಗಿತ್ತು. ನಂತರ ಮಕ್ಕಳು ಕೂಡ ಆಗ್ತಾರೆ. ಈ ರೀತಿ ಒಳ್ಳೆಯ ಲೈಫನ್ನು ನಟಿ ಗೀತಾ ಅವರು ಲೀಡ್ ಮಾಡ್ತಾಯಿದ್ರು. ಆದರೆ ಒಂದು ಸಣ್ಣ ಸಮಸ್ಯೆ ಅವರನ್ನು ಕಾಡುತ್ತೆ. ಅದೇನೆಂದರೆ ನೆಮ್ಮದಿಯ ಕೊರತೆ. ಹೌದು, ನೆಮ್ಮದಿ ವಿದೇಶದಲ್ಲಿ ಸಿಗ್ತಾ ಇರಲಿಲ್ಲ. ಆಗ ಅವರು ತಮ್ಮ ತಾಯ್ನಾಡಿಗೆ ಮರಳಿ ಹೋಗಿ ಅಲ್ಲಿನ ಸಂತೋಷವನ್ನು, ಅಲ್ಲಿನ ಕಂಪನ್ನು ಸವಿಬೇಕು ಅಂತ ಅಂದ್ಕೊಳ್ತಾರೆ. ನಂತರ ಗಂಡನನ್ನು ಒಪ್ಪಿಸಿ ಅಲ್ಲಿನ ಐಷಾರಾಮಿ ಜೀವನವನ್ನು ಬಿಟ್ಟು ತಮ್ಮ ತಾಯ್ನಾಡು ಅಂದರೆ ಚೆನ್ನೈಗೆ ಬಂದು ವಾಸ ಮಾಡ್ತಾರೆ. ಮತ್ತು ಇಲ್ಲಿಂದ ನಟಿ ತಿರುಗಿ ನೋಡೇ ಇಲ್ಲ ಅಂತ ಹೇಳ್ಬೋದು. ಸಿನಿಮಾ ರಂಗಕ್ಕೆ ಮತ್ತೆ ಬರ್ತಾರೆ. ಆದರೆ ಇವರಿಗೆ ಹೀರೋಯಿನ್ ಚಾನ್ಸ್ ಸಿಗೋದಿಲ್ಲ. ಯಾಕಂದರೆ ಇವರಿಗೆ ಮದುವೆ ಆಗಿದೆ, ಮಕ್ಕಳು ಆಗಿದೆ, ವಯಸ್ಸು ಕೂಡ ಆಗಿದೆ. ಅದು ಅಲ್ಲದೆ ಸಿನಿಮಾ ರಂಗದಿಂದ ಸ್ವಲ್ಪ ಲಾಂಗ್ ಗ್ಯಾಪ್ನ ತಗೊಂಡಿರ್ತಾರೆ. ಅದಕ್ಕಾಗಿ ಪೋಷಕ ಪಾತ್ರಗಳು ಸಿಗ್ತವೆ. ಹೀಗಾಗಿ ಮತ್ತೆ ತಮಿಳು, ತೆಲುಗು, ಮಲಯಾಳಂ ಸಿನಿಮಾ ರಂಗದಲ್ಲಿ ಆ್ಯಕ್ಟಿವ್ ಆಗ್ತಾರೆ. ಆದರೆ ಕನ್ನಡ ಸಿನಿಮಾ ರಂಗದಲ್ಲಿ ಅವಕಾಶಗಳು ಕಡಿಮೆ ಆಗ್ತಾ ಹೋಗುತ್ತೆ. ಇದನ್ನು ಇವರು ಕೆಲವು ಕಾರ್ಯಕ್ರಮದಲ್ಲಿ ಹೇಳಿ ಬೇಸರವನ್ನು ವ್ಯಕ್ತಪಡಿಸ್ತಾರೆ. ಯಾಕಂದರೆ ನಟಿ ಗೀತಾ ಅವರು ಆಗಿನ ಕಾಲದಲ್ಲಿ ಅಣ್ಣವರ ಜೊತೆ, ಅಂಬರೀಷ್ ಅವರ ಜೊತೆ, ಶಂಕರ್ ನಾಗ್ ಅವರ ಜೊತೆ ನಟಿಸಿದರು. ಹಾಗೆ ಕನ್ನಡದ ಸೊಗಡನ್ನು ಮೈಗೇರಿಸಿಕೊಂಡಿದ್ರು. ಇವರಿಗೆ ಕನ್ನಡದಲ್ಲಿ ನಟಿಸುವ ಹಂಬಲ ಹೆಚ್ಚಾಗಿತ್ತು. ಆದರೆ ಇವರಿಗೆ ಬೇರೆ ಬೇರೆ ಭಾಷೆಗಳಲ್ಲಿ ನಟಿಸುವ ಅವಕಾಶ ಹೆಚ್ಚಾಗಿ ಬರ್ತಾ ಇತ್ತು. ಆದರೆ ಕನ್ನಡ ಸಿನಿಮಾ ರಂಗದಲ್ಲಿ ಅವಕಾಶಗಳು ಬರಲೇ ಇಲ್ಲ. ಕೊನೆಗೂ ನಟಿ ಗೀತಾ ಅವರು ತಮ್ಮ ತಾಯ್ನಾಡು ಚೆನ್ನೈನಲ್ಲಿ ನೆಮ್ಮದಿಯನ್ನು ಕಂಡುಕೊಂಡು ಸಿನಿಮಾ ರಂಗದಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ. ಇದು ನಟಿ ಗೀತಾ ಅವರ ಸಿನಿ ಜರ್ನಿ ಅಥವಾ ಲೈಫ್ ಸ್ಟೋರಿ ಆಗಿತ್ತು. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ.